Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Rahul George Delhi ಭೇಟಿ ಸಂಚಲನ. ಡಿಕೆಶಿ ಜೊತೆ ಮಾತುಕತೆ ಬಳಿಕ ರಾಹುಲ್ ಭೇಟಿ, ಇಂದು ವರಿಷ್ಠರ ಜೊತೆ ಡಿಸಿಎಂ ಸಮಾಲೋಚನೆ. ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಇದು ಭಾರಿ ಅಂದ್ರೆ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಕೇರಳ ವಿಧಾನಸಭೆ ಚುನಾವಣೆ ವೀಕ್ಷಕರಾಗಿ ನೇಮಕವಾಗಿರುವ ಕೆಜೆ ಜಾರ್ಜ್ ಅವರು ಶುಕ್ರವಾರ ದೆಹಲಿಯಲ್ಲಿ ಲೋಕಸಭೆ ಪ್ರತಿಪಕ್ಷ ನಾಯಕ rahul gandhi ಅವರನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಉದ್ದೇಶ ಕೇರಳ ಚುನಾವಣೆಗೆ ಸಂಬಂಧಿಸಿದಾದ್ರೂ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಈ ಭೇಟಿ ತೀವ್ರ ಕುತೂಹಲವನ್ನ ಹುಟ್ಟಾಕುವಂತೆ ಮಾಡಿದೆ. ಜಾರ್ಜ್ ಅವರನ್ನ ನೆರೆಯ ಕೇರಳ ರಾಜ್ಯಕ್ಕೆ ವೀಕ್ಷಕರನ್ನಾಗಿ ನೇಮಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಕೇರಳ ಚುನಾವಣೆ ಕುರಿತು rahul gandhi ಅವರೊಂದಿಗೆ ಚರ್ಚಿಸಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇದೆ. ಆದ್ರೆ ಕೆಜೆ ಜಾರ್ಜ್ ಅವರು rahul gandhi ಅವರನ್ನ ಭೇಟಿ ಮಾಡುವ ಮೊದಲು dk shivakumar ಅವರು ದೆಹಲಿಯಲ್ಲಿ ಜಾರ್ಜ್ ಅವರನ್ನ ಭೇಟಿ ಮಾಡಿದ್ರು ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ rahul gandhi ಜೊತೆಗೆ ಕೆಜೆ ಜಾರ್ಜ್ ಅವರು ರಾಜ್ಯ ರಾಜಕೀಯ ಬೆಳವಣಿಗೆ ಕುರಿತು ಚರ್ಚಿಸ್ತಾರೆ ಅನ್ನುವಂತ ಚರ್ಚಿಸಿದ್ದಾರಿಗೆ ಎಂಬ ಕುತೂಹಲ ಇದೀಗ ಎಲ್ಲರಲ್ಲೂ ಉಟ್ಕೊಂಡಿರುವಂತದ್ದು. ಅಸ್ಸಾಂ ವೀಕ್ಷಕರ ಸಭೆಯಲ್ಲಿ ಡಿಕೆಶಿ ಭಾಗಿ. ಮತ್ತೊಂದೆಡೆ rahul gandhi ನೇತೃತ್ವದಲ್ಲಿ ನಡೆದಂತ ಅಸ್ಸಾಂ ಚುನಾವಣೆ ವೀಕ್ಷಕರ ಸಭೆಯಲ್ಲಿ ಉಪಮುಖ್ಯಮಂತ್ರಿ dk shivakumar ಅವರು ಭಾಗವಹಿಸಿದ್ದಾರೆ. ಇಲ್ಲಿ ಏನ್ ಮಾತುಕತೆ ಆಗಿರ್ಬೋದು ಅನ್ನೋದು ಕೂಡ ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಇದೆಲ್ಲದರ ಬೆನ್ನಲ್ಲೇ ರಾಜಣ್ಣ ಮನೆಯಲ್ಲಿ ಸಿದ್ದುಗೆ ಔತಣಕೂಟ ಅರೇಂಜ್ ಮಾಡ್ಕೊಂಡಿದ್ರು. ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರು ತುಮಕೂರು ನಿವಾಸದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶುಕ್ರವಾರ ಔತಣಕೂಟದಲ್ಲಿ ಭಾಗಿಯಾದ್ರು. ನನಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಬಾಯಿ ಕೆಟ್ಟೋಗಿತ್ತು, ಅದರಿಂದ ಕೋಳಿ ಸಾರು, ಕಾಲ್ ಸೂಪು, ಇಡ್ಲಿ ಸವಿದೆ ಅಂತ ಹೇಳಿದ್ದಾರೆ. ರಾಜಣ್ಣಂಗೆ ಮಂತ್ರಿ ಸ್ಥಾನದ ಸಿಹಿ ಸುದ್ದಿ ನೀಡಿರುವ ನೀಡುವಿರಾ ಎನ್ನುವಂತ ಪ್ರಶ್ನೆಗೆ ಸಿದ್ದರಾಮಯ್ಯ ಮಂತ್ರಿಗಿರಿ ನೀಡುವ ಕುರಿತು ವರಿಷ್ಠರ ಜೊತೆ ಚರ್ಚಿಸ್ತೀನಿ ಅಂತ ಇದೇ ಸಂದರ್ಭದಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆ ಸರ್, ಏನ್ ಸೇರಿದಿರಲ್ಲ, ರಾಜಣ್ಣಂಗೆ ಏನಾದ್ರೂ ಅವಕಾಶ ಸಿಗುತ್ತಾ ಅಂತ ಕೇಳಿರುವ ಪ್ರಶ್ನೆಗೆ ವರಿಷ್ಠರ ಬಳಿ ಚರ್ಚೆ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ಇಲ್ಲ ಆಯ್ತು ಕೊಡಿಸ್ತೀನಿ, ಮಾತಾಡ್ತಾ ಇದ್ದೀನಿ, ಪ್ರಯತ್ನ ಪಟ್ಟಿದ್ದೀನಿ ಅಂತ ಏನ್ ಹೇಳಿಲ್ಲ ಅವರು, ಮಾತಾಡ್ತೀನಿ ಅನ್ನೋದನ್ನ ಹೇಳಿದ್ದಾರೆ. ಒಟ್ನಲ್ಲಿ ರಾಜಣ್ಣ ಅವ್ರ ಮನೆಗೆ ಯಾರಾದ್ರೂ ಹೋಗ್ತಾರೆ ಊಟಕ್ಕೆ ತಿಂಡಿಗೆ ರಾಜಕೀಯ ನಾಯಕರುಗಳು, ಅದ್ರಲ್ಲೂ ಇವ್ರದೊಂದು ಬಣ ಅಂತ ಗುರುತಿಸ್ಕೊಂಡಿದೆಯಲ್ಲ, ಹಿಂದುಳಿದ ಸಮುದಾಯದ ವರ್ಗ ಆ ಆ ಥರದ್ದು ಗುರುತಿಸ್ಕೊಂಡಿದಾರಲ್ಲ, ಇವ್ರುಗಳು ಒಟ್ಟಿಗೆ ಸೇರಿದ್ರು ಅಂತ ಅಂದ್ರೇನೆ ಒಂಥರ ಪ್ರಶ್ನೆಗಳು. ಏನ್ ಮಾತಾಡಿರ್ತಾರೆ, ರಾಜ್ಯ ರಾಜಕಾರಣದ ವಿಚಾರದ ಬಗ್ಗೆ ಚರ್ಚಿಸಿ ಚರ್ಚಿಸಿರ್ತಾರ, ಸಿ ಎಂ ಕುರ್ಚಿಯ ವಿಚಾರದ ಬಗ್ಗೆ ಚರ್ಚಿಸ್ತಾರಾ, ಏನು ಎತ್ತ ಅಂತ. ಈ ಕಡೆ ಕೆ ಜೆ ಜಾರ್ಜ್ ಅವ್ರ ಮೇಲೆ ಒತ್ತಡ ಹೇರೋ ಕೆಲಸವನ್ನ dk shivakumar ಅವ್ರು ಮಾಡಿದಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ತ್ವರಿತಗತಿಯಲ್ಲಿ ಒಂದಷ್ಟು ಬೆಳವಣಿಗೆ ಕಾಂಗ್ರೆಸ್ನಲ್ಲಾಗಿರೋದು ಆಶ್ಚರ್ಯಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರಿಗೇನ್ ಹೇಳಿದ್ದಾರೆ ಅಂತಂದ್ರೆ, ಡಿಕೆಶಿ ದೆಹಲಿ ಭೇಟಿ ಬಗ್ಗೆ ನಂಗೆ ಗೊತ್ತಿಲ್ಲ ಅನ್ನೋದನ್ನ ಅವ್ರು ಹೇಳಿರೋದು. ಉಪಮುಖ್ಯಮಂತ್ರಿ dk shivakumar ದೆಹಲಿಗೆ ಹೋಗಿರುವ ವಿಚಾರ ನಂಗೆ ಗೊತ್ತೇ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. dk shivakumar ಅವ್ರು ದೆಹಲಿಗೆ ಹೋಗಿದ್ದಾರೆ ಸರ್, ಏನಾದ್ರು ಚರ್ಚೆಗಳು ಆಗಿದ್ಯಾ ಅನ್ನುವಂಥ ಪ್ರಶ್ನೆಗೆ ಅವ್ರು ದೆಹಲಿಗೆ ಹೋಗಿರೋ ವಿಚಾರದ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಇನ್ನು ಮಾಜಿ ಸಚಿವರ ಮನೆಯಲ್ಲಿ ಸಿಎಂಗೆ ಔತಣಕೂಟ ಏರ್ಪಡಿಸಲಾಗಿತ್ತಲ್ಲ, ಈ ವಿಚಾರದ ಬಗ್ಗೆ ತುಂಬಾ ಚರ್ಚೆಗಳಾಗ್ತಾ ಇರೋದು. ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ಜೊತೆ ಸಿಹಿ ಸುದ್ದಿ ಇರುವುದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಅವರು ತುಮಕೂರಿನಲ್ಲಿ ಕರ್ನಾಟಕ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭಕ್ಕೂ ಮುನ್ನ ಕೆ ಎನ್ ರಾಜಣ್ಣ ಅವರ ಮನೆಯಲ್ಲಿ ಔತಣಕೂಟದಲ್ಲಿ ಭಾಗವಹಿಸಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖ್ಯಮಂತ್ರಿಗಳು, ನನಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಬಾಯ್ಕೆಟ್ಟು ಹೋಗಿತ್ತು ಅಂತ ನಾನು ಇಲ್ಲಿಗೆ ಬಂದೆ ಊಟ ಮಾಡೋದಕ್ಕೆ ಅಂತ ತಿಳಿಸಿದ್ದಾರೆ. ಆಮೇಲೆ ಹೈಕಮಾಂಡ್ ಜೊತೆ ಮಾತನಾಡೋದಾಗಿ ಹೇಳಿರುವಂತ ಇವರು ಮುಂದೆ ಏನಾಗುತ್ತೆ ಅನ್ನೋದನ್ನ ನೋಡೋಣ ಅಂತ ಕೂಡ ಹೇಳಿರುವಂತದ್ದು ಸಹಜವಾಗಿ ಪ್ರಶ್ನೆಗಳಿಗೆ, ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ.